ಪ್ರಿಯ ವೀಕ್ಷಕರೇ, ನ್ಯೂಸ್ ಹಬ್ಗೆ ಸ್ವಾಗತ. ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪದ ಹರಂದೂರು ಗ್ರಾಮ ಪಂಚಾಯಿತಿ ಎದುರು ಹರಂದೂರು ವ್ಯಾಪ್ತಿಯಲ್ಲಿ ಅಭಿವೃದ್ಧಿ ಕುಂಠಿತವಾದ ಹಿನ್ನೆಲೆಯಲ್ಲಿ ಹರಂದೂರು ಗ್ರಾಮಸ್ಥರು ಶಾಸಕರ ವಿರುದ್ಧ ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆಯಲ್ಲಿ ಬಿಜೆಪಿ ಪಕ್ಷದ ಮುಖಂಡರು ಹಾಗೂ ಹರಂದೂರು ಗ್ರಾಮಸ್ಥರು ಭಾಗಿಯಾಗಿದ್ದರು.
ಹಾಗೂ ಮಹಿಳಾ ಮಣಿಗಳಿಗೆ ನಾನು ಮೊದಲನೇದಾಗಿ ಸ್ವಾಗತವನ್ನು ಬಯಸ್ತೇನೆ. ಇವತ್ತು ನನ್ನ ಮುಂಭಾಗದಲ್ಲಿ ನಿಂತಹ ಮಹಿಳೆಯರು ಇವತ್ತು ಯಾಕಾಗಿ ಇಲ್ಲಿ ನಿಂತಿದ್ದಾರೆ ಅಂತ ಹೇಳಿದ್ರೆ, ಒಂದು 2 ವರ್ಷದ ಹಿಂದೆ ಎಲೆಕ್ಷನ್ ಬರ್ಬೇಕಾದ್ರೆ ಮುಂಚೆ ಆ ಒಂದು ಸೈಟನ್ನು ಜಾಗನ ವಿತರಣೆ ಮಾಡುವಂಥ ಜಾಗದಲ್ಲಿ ರಾಜೇಗೌಡರು ಮತ್ತು ಎಲ್ಲ ಅಧಿಕಾರಿ ಸಿಬ್ಬಂದಿ ವರ್ಗದವರು ಅಲ್ಲಿ ಬಂದ್ಕೊಂಡು ಒಂದು ಪ್ರತಿಭಟನೆ ನಡೀತಾ ಇತ್ತು. ನಡೀತಾ ಇರುವಂಥ ಜಾಗಕ್ಕೆ ಅವ್ರು ಬಂದು ನಿಂತ್ಕೊಂಡು ಹೇಳಿದ್ರು, ನಿಮಗೆ ಒಂದು ತಿಂಗಳಲ್ಲಿ ನಾವು ಸೈಟನ್ನು ವಿತರಣೆ ಮಾಡಿ ಸಾಗುವಳಿ ಚೀಟಿಯನ್ನು ನಾವು ನೀಡ್ತೇವೆ ಅಂತೇಳಿ. ಇಲ್ಲಿ ನಮ್ಮ ಮುಂದೆ ನಿಂತಿದ್ದಾರೆ ಸುಜಾತಾ ಮೇಡಮ್ ಅವರು, ಅವರು ಗಮನಕ್ಕಿದೆ ಎಷ್ಟು ಜನ ಈಗ ನೀವು ಇಲ್ಲಿ ಸೈಟ್ ಜನ ಅರ್ಜಿ ಹಾಕಿದವರು ಇದ್ದೀರ ಅಂತ ಎಲ್ಲರೂ ಕೈ ಎತ್ತಿದ್ದಾರೆ ಅವತ್ತಲ್ಲಿ. ಆ ಕೈ ಎತ್ತಿದ ಜಾಗದಲ್ಲಿ ಒಂದು ತಿಂಗಳಲ್ಲಿ ನಿಮ್ಗೆ ಸಾಗುವಳಿ ಚೀಟಿಯನ್ನು ನಾವು ವಿತರಣೆ ಮಾಡ್ತೀವಿ ಅಂತೇಳಿ ಅವತ್ತು ಭರವಸೆಯನ್ನು ಕೊಟ್ಟು ಹೋಗಿದ್ದಾರೆ. ಇವತ್ತಿಗೆ ಅವರು ಸರ್ಕಾರ ಬಂದು 2 ವರ್ಷ ಆಗಿದೆ ಕೂಡ ಅವರಿಗೆ ಒಂದು ಸಾಗುವಳಿ ಚೀಟಿ ವಿತರಣೆ ಆಗಿಲ್ಲ. ಸಾಗುವಳಿ ಚೀಟಿ ವಿತರಣೆ ಆಗಬೇಕು, ಅದರ ನಂತರದಲ್ಲಿ ಅಲ್ಲಿ ಮೂಲಭೂತ ಸೌಕರ್ಯಗಳು ಬೇಕು. ಯಾವ ಸೌಲಭ್ಯಗಳು ಬೇಕು? ರಸ್ತೆ ಬೇಕು, ಕರೆಂಟ್ ಬೇಕು, ನೀರಿನ ವ್ಯವಸ್ಥೆ ಬೇಕು. ಅದು ಯಾವುದು ಕೂಡ ಅಲ್ಲಿ ಇಲ್ಲ. ಅವರಿಗೆ ಈಗಲೂ ಗ್ರಾಮ ಪಂಚಾಯತಿಗೆ ಬಂದ ಅಧ್ಯಕ್ಷರ ಹತ್ರ ಇಲ್ಲಿ ಯಾರ್ದು ವಿಚಾರಿಸ್ತಾ ಹೋಗಿ ಏನು ಹೇಳ್ತಾರೆ, ನೀವು ಹೋಗಿ ಮನೆ ಕಟ್ಟಿ ಕೂತ್ಕೊಳ್ಳಿ ಅಂತೇಳಿ. ಯಾವ ರೀತಿ ಅವ್ರು ಮನೆ ಕಟ್ಟಿ ಕೂತ್ಕೊಳ್ಬೇಕಲ್ಲಿ? ಅವರಿಗೆ ಮೂಲಭೂತ ಮೊದಲು ಸೌಕರ್ಯಗಳು ಬೇಕಲ್ಲಿ. ಸೌಕರ್ಯ ಇಲ್ಲದೆ ಅವರು ಯಾವ ರೀತಿಯಲ್ಲಿ ಕೂರಕ್ಕೆ ಸಾಧ್ಯ ಇದೆ? ಮತ್ತೆ ಈ ರಾಜ್ಯ ಸರ್ಕಾರ ಬಂದು 2 ವರ್ಷಗಳಾಗಿದೆ. 2 ವರ್ಷದಲ್ಲಿ ಈ ಎಲೆಕ್ಷನ್ ಬರೋಕ್ಕಿಂತ ಮುಂಚೆ ಒಂದು 25 ಕೆಜಿಯ ಒಂದು IT ಅಕ್ಕಿಗೆ ಬರೇ ಒಂದು 800 ರೂಪಾಯಿ ಸಿಗ್ತಿತ್ತು. ಇವತ್ತು 1,500 ರೂಪಾಯಿ ರೇಟ್ ಆಗಿದೆ. ಇವತ್ತು ಸಾಮಾನ್ಯ
ಈಗ ಹಕ್ಕುಪತ್ರ ಕೊಟ್ಟಾಗ ಪಾಣಿ ಕೊಡದಿದ್ದಾಗ ಬ್ಯಾಂಕ್ನವರು ಸಾಲ ಕೊಡಲ್ಲ. ಹಾಗಾಗಿ ಬಹಳ ವಂಚನೆ ಆಗಿದೆ. ನಮಗಂತೂ ಈ ತಾಲೂಕು ಕಚೇರಿಗೆ ಮೇಲೆ ಕೆಳಗೆ ಓಡಾಡಿ ಓಡಾಡಿ ಬಹಳ ಸುಸ್ತಾಗ್ಬಿಡ್ತು. ಹಾಗಾಗಿ ನಮ್ಮ ಸರ್ಕಾರದ ವಿರುದ್ಧ ನಾವು ಹೇಳ್ತಿರೋದೇನೆಂದ್ರೆ, ಬಡವರಿಗೆ ಹಕ್ಕುಪತ್ರಗಳನ್ನ ಸ್ಯಾಂಕ್ಷನ್ ಮಾಡಿಕೊಡಿ. ಸೆಕ್ಷನ್ 4 ಇರ್ಬೋದು ಅಥವಾ ಬೇರೆ ಸೊಪ್ಪಿನ ಬೆಟ್ಟ ಇರ್ಬೋದು, ಅದು ಯಾವ್ದು ಇದ್ರೂ ಕೂಡ ಶಾಸಕರ ಗಮನಕ್ಕೆ ನಾವು ಹೇಳ್ತಿರೋದೇನೆಂದ್ರೆ, ಬರೀ ಅವ್ರು ಮಾತ್ರ ಬದುಕಿದ್ರೆ ಸಾಕು, ನಾವೆಲ್ಲ ಬದುಕೋದು ಬೇಡ ಅಂತ ಅವ್ರ ಮನ್ಸಲ್ಲಿ ಇರ್ಬೋದು. ಬಡವರು ಬದುಕಲೇಬೇಕು ಬೇಡ ಅಂತ ಮನ್ಸಲ್ಲಿ ಇರ್ಬೋದು. ಹಾಗಾಗಿ ನಾವು ಬಡವರು ಮಹಿಳೆಯರ ಪರವಾಗಿ ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ. ಅದೇ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಕೂಡ ಇದಕ್ಕಿಂತ ಹೆಚ್ಚಿನ ಪ್ರತಿಭಟನೆಯನ್ನು ನಾವು ಹಮ್ಮಿಕೊಳ್ತೀವಿ. ಹಾಗಾಗಿ ಇಲ್ಲಿ ಬಂದಿರ್ತಕ್ಕಂಥ ಎಲ್ಲರಿಗೂ ಕೂಡ ಸೈಟ್ನಲ್ಲಿ ಹಕ್ಕುಪತ್ರ ಕೊಟ್ಟಿಲ್ಲ. ಮನೆ ಇವರು ಹರೀಶ್ ಅವರು ಹೇಳ್ದಂಗೆ ಒಂದು ಸೈಟ್ ಸ್ಯಾಂಕ್ಷನ್ ಮಾಡಿಬಿಟ್ಟು ಅಲ್ಲಿ ನೀರಿನ ವ್ಯವಸ್ಥೆ ಇಲ್ಲ, ಕರೆಂಟಿನ ವ್ಯವಸ್ಥೆ ಇಲ್ಲ, ಯಾವುದೂ ಮಾಡಲಿಲ್ಲ ಅಂದಮೇಲೆ ಅವ್ರ ಮನೆ ಕಟ್ಕೊಂಡು ಕೂರೋದು ಹೇಗೆ? ಅಥವಾ ಹಕ್ಕುಪತ್ರ ಇಲ್ದಿದ್ದಾಗ ಅವ್ರಿಗೇನು ಅದರ ಬಗ್ಗೆ ಆದ್ಯತೆ ಇದೆ ಅಂತೇಳಿ ಮಹಿಳೆಯರು ಇವತ್ತು ಬಹಳಷ್ಟು ಜನ ಬಂದಿದ್ದಾರೆ. ಅವರಿಗೆಲ್ಲ ಒಂದು ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅವರಿಗೆ ಹಕ್ಕುಪತ್ರ ಕೊಡುವಂಥದ್ದನ್ನ, ಆಮೇಲೆ ಅವರಿಗೆ ಮೂಲಭೂತ ಸೌಕರ್ಯವನ್ನು ಕೊಡುವಂತ ವ್ಯವಸ್ಥೆಗಳನ್ನ ಮುಂದಿನ ದಿನಗಳಲ್ಲಿ ಮಾಡಬೇಕು. ಹಾಗಾಗಿ ಇಲ್ಲಿ ಬಂದಿರತಕ್ಕಂಥ ಈಗ ಹಕ್ಕುಪತ್ರ ಕೊಟ್ಟಾಗ, ಪಾಣಿ ಕೊಡದಿದ್ದಾಗ ಬ್ಯಾಂಕ್ನವರು ಸಾಲ ಕೊಡಲ್ಲ. ಹಾಗಾಗಿ ಬಹಳ ವಂಚನೆ ಆಗಿದೆ ನಮ್ಗಂತೂ. ಈ ತಾಲೂಕು ಕಚೇರಿಗೆ ಮೇಲೆ ಕೆಳಗೆ ಓಡಾಡಿ ಓಡಾಡಿ ಬಹಳ ಸುಸ್ತಾಗ್ಬಿಡ್ತು. ಹಾಗಾಗಿ ನಮ್ಮ ಸರ್ಕಾರದ ವಿರುದ್ಧ ನಾವು ಹೇಳ್ತಿರೋದೇನೆಂದ್ರೆ, ಬಡವರಿಗೆ ಹಕ್ಕುಪತ್ರಗಳನ್ನ ಸ್ಯಾಂಕ್ಷನ್ ಮಾಡಿಕೊಡಿ. ಸೆಕ್ಷನ್ 4 ಇರ್ಬೋದು ಅಥವಾ ಬೇರೆ ಸೊಪ್ಪಿನ ಬೆಟ್ಟ ಇರ್ಬೋದು, ಅದು ಯಾವ್ದಿದ್ರು ಕೂಡ ಶಾಸಕರ ಗಮನಕ್ಕೆ ನಾವು ಹೇಳ್ತಿರೋದೇನೆಂದ್ರೆ, ಬರೀ ಅವ್ರು ಮಾತ್ರ ಬದುಕಿದ್ರೆ ಸಾಕು, ನಾವೆಲ್ಲ ಬದುಕೋದು ಬೇಡ ಅಂತ ಅವ್ರ ಮನ್ಸಲ್ಲಿ ಇರ್ಬೋದು. ಬಡವರು ಬದುಕಲೇಬೇಕು ಬೇಡ ಅಂತ ಮನ್ಸಲ್ಲಿ ಇರ್ಬೋದು. ಹಾಗಾಗಿ ನಾವು ಬಡವರು ಮಹಿಳೆಯರ ಪರವಾಗಿ ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ. ಅದೇ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಕೂಡ ಇದಕ್ಕಿಂತ ಹೆಚ್ಚಿನ ಪ್ರತಿಭಟನೆಯನ್ನು ನಾವು ಹಮ್ಮಿಕೊಳ್ತೀವಿ. ಹಾಗಾಗಿ ಇಲ್ಲಿ ಬಂದಿರ್ತಕ್ಕಂಥ ಎಲ್ಲರಿಗೂ ಕೂಡ ಸೈಟ್ನಲ್ಲಿ ಹಕ್ಕುಪತ್ರ ಕೊಟ್ಟಿಲ್ಲ. ಮನೆ ಮನೆ ಇವರು ಹರೀಶ್ ಅವರು ಹೇಳ್ದಂಗೆ ಒಂದು ಸೈಟ್ ಸ್ಯಾಂಕ್ಷನ್ ಮಾಡಿಬಿಟ್ಟು ಅಲ್ಲಿ ನೀರಿನ ವ್ಯವಸ್ಥೆ ಇಲ್ಲ, ಕರೆಂಟಿನ ವ್ಯವಸ್ಥೆ ಇಲ್ಲ, ಯಾವುದೂ ಮಾಡಲಿಲ್ಲ ಅಂದಮೇಲೆ ಅವ್ರ ಮನೆ ಕಟ್ಕೊಂಡು ಕೂರೋದು ಹೇಗೆ? ಅಥವಾ ಹಕ್ಕುಪತ್ರ ಇಲ್ದಿದ್ದಾಗ ಅವ್ರಿಗೇನು ಅದರ ಬಗ್ಗೆ ಆದ್ಯತೆ ಇದೆ ಅಂತೇಳಿ ಮಹಿಳೆಯರು ಇವತ್ತು ಬಹಳಷ್ಟು ಜನ ಬಂದಿದ್ದಾರೆ. ಅವರಿಗೆಲ್ಲ ಒಂದು ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅವರಿಗೆ ಹಕ್ಕುಪತ್ರ ಕೊಡುವಂಥದ್ದನ್ನ, ಆಮೇಲೆ ಅವರಿಗೆ ಮೂಲಭೂತ ಸೌಕರ್ಯವನ್ನು ಕೊಡುವಂತ ವ್ಯವಸ್ಥೆಗಳನ್ನ.